ಅಕಾಲಿಕ ಮಳೆಯಿಂದಾಗಿ ಕೋಟಿಗೂ ಹೆಚ್ಚು ಒಣದ್ರಾಕ್ಷಿ ಹಾಳಾಗಿ ಕಂಗಾಲಾದ ದ್ರಾಕ್ಷಿ ಬೆಳೆಗಾರ ಶಿವು ನಾಯಿಕ. ಅಕಾಲಿಕ ಮಳೆಗೆ 1 ಕೋಟಿಗೂ ಹೆಚ್ಚು ಮೊತ್ತದ ಒಣ ದ್ರಾಕ್ಷಿ ಹಾಳಾಗಿ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎನ್ನುವಂತಾಗಿದೆ ದ್ರಾಕ್ಷಿ ಬೆಳೆಗಾರ ಶಿವು ನಾಯಿಕನ ಸ್ಥಿತಿ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಹೊಸಟ್ಟಿ ಗ್ರಾಮದ ಶಿವು ನಾಯಿಕ ಸಾಲ ಸೂಲ ಮಾಡಿ ಸುಮಾರು 9 ಎಕರೆಯಲ್ಲಿ ಕಷ್ಟಪಟ್ಟು ದ್ರಾಕ್ಷಿ ಬೆಳೆದು ಒಣ ದ್ರಾಕ್ಷಿಗಾಗಿ ವಿಜಯಪುರ ರಸ್ತೆಯಲ್ಲಿರುವ ಕರಿಮಸೂತಿ ಹತ್ತಿರ ನಿರ್ಮಿಸಲಾಗಿದ್ದ ಶೆಡ್ಡುಗಳಲ್ಲಿ ಕಳೆದ 15 ದಿನಗಳಿಂದ ಹಾಕಿದ್ದರು. ಇನ್ನೇನು ಒಣದ್ರಾಕ್ಷಿ ಎರಡೇ ಎರಡು ದಿನಗಳಲ್ಲಿ ಕೈಗೆ ಬರುತ್ತದೆ ಎನ್ನುವಷ್ಟರಲ್ಲಿಯೇ ಭಾರೀ ಬಿರುಗಾಳಿ ಮತ್ತು ಮಳೆಗೆ ಶೆಡ್ಡುಗಳ ಮೇಲೆ ಹಾಕಿದ್ದ ಪ್ಲಾಸ್ಟಿಕ್ ಮತ್ತು ಶೆಡ್ ನಟ್ ಹರಿದು ಶೆಡ್ಗಳಲ್ಲಿ ಮಳೆ ನೀರು ಹೊಕ್ಕಿದ ಪರಿಣಾಮ ಸುಮಾರು 1 ಕೋಟಿ ರೂಪಾಯಿ ಮೊತ್ತದ ಒಣದ್ರಾಕ್ಷಿ ಸಂಪೂರ್ಣ ಹಾಳಾದ ಪರಿಣಾಮ ದ್ರಾಕ್ಷಿ ಬೆಳೆಗಾರ ನಷ್ಟಕ್ಕೀಡಾಗಿದ್ದಾನೆ. ನಷ್ಟಕ್ಕೊಳಗಾದ ದ್ರಾಕ್ಷಿ ಬೆಳೆಗಾರ ಶಿವು ನಾಯಿಕ ಮಾತನಾಡಿ, ಪ್ರಸಕ್ತ ಸಾಲಿನಲ್ಲಿ ದ್ರಾಕ್ಷಿ ಬೆಳೆ ಉತ್ತಮವಾಗಿ ಬಂದಿತ್ತು. ಹೀಗಾಗಿ ಒಣದ್ರಾಕ್ಷಿ ಮಾಡಲು ಒಳ್ಳೆಯ ಹವಾಮಾನ ಇರುವುದರಿಂದ ಶೆಡ್ಡುಗಳಿಗೆ ಹಸಿ ದ್ರಾಕ್ಷಿ ಸಾಗಿಸಿ 15 ದಿನಗಳಾಗಿದ್ದವು. ಇನ್ನು ಕೇವಲ 2 ದಿನಗಳಲ್ಲಿಯೇ ಒಣದ್ರಾಕ್ಷಿ ಸಂಪೂರ್ಣವಾಗಿ ಕೈಗೆ ಬರುತ್ತಿತ್ತು. ಆದರೆ ಅಕಾಲಿಕ ಮಳೆ ಮತ್ತು ಭಾರೀ ಪ್ರಮಾಣದ ಬಿರುಗಾಳಿಗೆ ಒಣಗುವ ಹಂತದಲ್ಲಿದ್ದ ದ್ರಾಕ್ಷಿ ಶೆಡ್ಗಳಲ್ಲಿ ನೀರು ಹೊಕ್ಕಿದ ಪರಿಣಾಮ ಕೊಳೆತು ದುರ್ವಾಸನೆ ಬೀರುತ್ತಿವೆ ಎಂದ ಅವರು, ಕಳೆದ 2-3 ವರ್ಷ ಒಣದ್ರಾಕ್ಷಿಗೆ ಒಳ್ಳೆಯ ಬೆಲೆ ಇರಲಿಲ್ಲ. ಈ ವರ್ಷ 1 ಕಿಲೋಗೆ ಕನಿಷ್ಠ 250ರಿಂದ 275 ದರ ಇದೆ. ಆದರೆ ಅಕಾಲಿಕ ಮಳೆಗೆ ಒಣದ್ರಾಕ್ಷಿ ಹಾಳಾದ ಪರಿಣಾಮ 1 ಕೋಟಿಯಷ್ಟು ಹಾನಿ ಸಂಭವಿಸಿದೆ. ದ್ರಾಕ್ಷಿ ಬೆಳೆಗಾರ ಅಳಲು ತೋಡಿಕೊಂಡನು. 2 ದಿನ ಸತತ ಗಾಳಿ ಬೀಸಿ ಮಳೆ ಬಿದ್ದ ನಂತರ ಹಾಳಾದ ಒಣದ್ರಾಕ್ಷಿಯ ಕುರಿತು ಈಗಾಗಲೇ ಮಾಜಿ ಉಪಮುಖ್ಯಮಂತ್ರಿ ಶಾಸಕರಾದ ಲಕ್ಷ್ಮಣ ಸವದಿ ಮತ್ತು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತಂದ ಪರಿಣಾಮ ಸ್ಥಳಕ್ಕೆ ಇಲಾಖೆ ಅಧಿಕಾರಿಗಳು ಭೇಟಿ ಕೊಟ್ಟು ಪರಿಶೀಲಿಸಿ ಸರ್ಕಾರದ ಗಮನಕ್ಕೆ ತರುವುದಾಗಿ ಹೇಳಿದ್ದಾರೆ. ಜೊತೆಗೆ ಇಲಾಖೆಯಲ್ಲಿ ಅವಕಾಶ ಇರುವಷ್ಟು ಪರಿಹಾರ ಕೂಡ ಕೊಡುವುದಾಗಿ ಭರವಸೆ ನೀಡಿದ್ದಾರೆ ಎಂದ ಅವರು, ಸರ್ಕಾರ ಇಂತಹ ಸಂದರ್ಭದಲ್ಲಿ ರೈತನಿಗೆ ತಕ್ಷಣ ಪರಿಹಾರ ಘೋಷಿಸಿ ಧೈರ್ಯ ತುಂಬಬೇಕೆಂದು ಆಗ್ರಹಿಸಿದರು. ಶಾಸಕ ಲಕ್ಷ್ಮಣ ಸವದಿ ಸದ್ಯ ಅಥಣಿಯಲ್ಲಿ ಇಲ್ಲ, ಹೀಗಾಗಿ ಅವರಿಗೆ ನಷ್ಟದ ಕುರಿತು ಮಾಹಿತಿ ವಿವರ ನೀಡಿದ್ದೇನೆ. ಇದಕ್ಕೆ ಪ್ರತಿಯಾಗಿ ತಕ್ಷಣ ಸಂಬಂಧಪಟ್ಟ ಸಚಿವರ ಗಮನಕ್ಕೆ ತರುವೆ ಎಂದು ಭರವಸೆ ನೀಡಿದ್ದಾರೆ ಎಂದು ಶಿವು ನಾಯ್ಕ ತಿಳಿಸಿದರು.
2-3 ದಿವಸ ಆತ ನಿರಂತರ ಮಳೆ ಆಗೈತೆ ರೀ. ಮತ್ತು ಈ ವರ್ಷ ಚೆನ್ನಾಗಿ ಬೆಳೆ ಬಂದಿತ್ತು ರೀ. ಒಂದು 40 ಟನ್ ಬೇದಾನಿ ಹಾಕಿದ್ವಿ ರೀ. ಇಲ್ಲಿ ಆಲ್ಮೋಸ್ಟ್ ಒಂದು 100-120 ಟನ್ ಹಸಿಕಾಯಿ ಹಾಕಿದ್ವಿ ರೀ. ಇನ್ನೊಂದು 4-5 ದಿನದಾಗ ಬರೋ ಪೊಸಿಷನ್ ಐತ್ರಿ. ಅದ್ರಾಗ 2 ದಿನ ಅಕಾಲಿಕ ಮಳೆದಿಂದ ರೀ ಎಲ್ಲ ಲಾಸ್ ಆಗೈತೆ ರೀ. ಒಂದು 80ರಿಂದ 90 ಲಕ್ಷ ರೂಪಾಯಿ ಬೇದಾನಿ ಲಾಸ್ ಐತೆ ಸರ್. ಈ ವರ್ಷ ಮಾರ್ಕೆಟ್ದಾಗ ಒಂದು ಸ್ವಲ್ಪ 2-3 ವರ್ಷ ರೇಟ್ ಐತಿ. ಈ ಸಲ ಒಂದು 250ರಿಂದ 300 ತನಕ ರೇಟ್ ಮಾರ ಚಲೋ ರೇಟ್ ಬಂದಿದೆ ರೀ. ಆದರೂ ಅಕಾಲಿಕ ಮಳೆಯಿಂದ ಎಲ್ಲ ಇದು ಲಾಸ್ ಆಗೈತೆ ರೀ.
ಎಷ್ಟು ಎಕರೆ ಬೆಳೆದಿದ್ರಿ ನೀವು ಮೊದಲು ದ್ರಾಕ್ಷಿ ಯಾವ ರೀತಿ?
ಸರ್, 9ರಿಂದ 10 ಎಕರೆ ಬೆಳೆದೀವಿ ಸರ್.
ದ್ರಾಕ್ಷಿ ಯಾವ ರೀತಿ ಬೆಳೆ ಇತ್ತು ಏನು?
ಬೆಳೆ ಚೆನ್ನಾಗಿದೆ ಸರ. ಇನ್ನೊಂದು 4-5 ದಿವ್ಸ ಬಿಟ್ಟರೆ ಎಲ್ಲ ನಾವು ಇದನ್ನ ಆಗ್ತೀವಿ ಸರ. ಏಕ್ದಮ್ ನಿನ್ನೆ ಮತ್ತು ಇವತ್ತು ಮತ್ತು ಗಾಳಿ ಮತ್ತು ಆಲಿಕಲ್ಲು ಮಳೆದಿಂದ ರೀ ಭಾಳ ಲಾಸ್ ಆಯ್ತು ಸರ್.
ಇಲಾಖೆಗೆ ಯಾವ ರೀತಿ ಅದು? ಗಮನಕ್ಕೆ ತಂದಿರೋ?
ಇಲಾಖೆ ಗಮನಕ್ಕೆ ತಂದೀವಿ ಸರ. ಬಂದು ಹೋಗ್ಯಾರ ಇಲಾಖೆದವ್ರು ಸರ್.
ಏನು ಭರವಸೆ ಅದು ಕೊಟ್ಟಿದ್ದಾರೋ?
ಹಾಂ ರೀ ಸರ್, ಅದನ್ನೆಲ್ಲ ಏನಾದ್ರು ಕೂಡ ತಂದಾರೆ, ಫೋಟೋ ಗೀಟೋ ಎಲ್ಲ ಮಾಡ್ಕೊಂಡು ಹೋಗಿದ್ದಾರೆ ಸರ್.
ಇದು ಶಾಸಕರ ಗಮನಕ್ಕೆ ಅದು?
ಹಾಂ ರೀ ಸರ್, ಸಾವ್ಕಾರ್ಗೆ ಹೇಳಿದ್ದೀವಿ ರೀ ಸರ್. ಸಾವ್ಕಾರ ಬೆಂಗ್ಳೂರ್ದಾಗ ಇರೋದ್ರಿಂದ ಅವರು ಫೋನ್ಯಾಗ ಹಚ್ಚಿ ಮಾತಾಡಿದಾರೆ ಸರ್, ಎಲ್ಲ ಕೇಳ್ಕೊಂತಿದಾರೆ ಎಲ್ಲ.
ಅಂದಾಜು ಎಷ್ಟು ಹಾನಿ ಆಗೈತಿ?
ಸರ್, ಒಂದು 35 ಟನ್ ಬೇದಾನೆ ಹಾಳಾಯ್ತು ಸರ್. ಒಂದು ಒಂದು 70ರಿಂದ 80 ಲಕ್ಷ ರೀ.
35 ಟನ್ ಅಂದ್ರೆ ಎಷ್ಟು?
ಮತ್ತೋರ್ವ ದ್ರಾಕ್ಷಿ ಬೆಳೆಗಾರ ಬಸವರಾಜ್ ಸಂಗಪ್ಪ ಆಜೂರ ಮಾತನಾಡಿ, ಒಣ ದ್ರಾಕ್ಷಿ ಹಾಳಾದ ಪರಿಣಾಮ ನಮಗೆ ಸಂಭವಿಸಿದ ನಷ್ಟದ ಪರಿಣಾಮ ಸಾಲದ ಹೊರೆ ಹೆಚ್ಚಿದೆ. ಹೀಗಾಗಿ ಸರ್ಕಾರ ತಕ್ಷಣ ರೈತರ ನೆರವಿಗೆ ಧಾವಿಸಬೇಕೆಂದು ಆಗ್ರಹಿಸಿದರು. Satish Koli, news fast reporter, Chikkodi.
Sir, ಇದು ನಮ್ಗೆ 12 ಶೆಡ್ ಅದಾವೆ ರೀ. 12 ಶೆಡ್ನ್ಯಾಗ ರೀ ನಾವು ಹಸಿಕಾಯಿ 10 10 ಟನ್ ಹಾಕಿದ್ದೇವೆ ರೀ. 120 ಟನ್ ರೀ. ನಾವು ಇದು 12 ಅಂದ್ರೆ ರೀ 48 ಟನ್ ತನಕ ಮೊಣಕಾಕೈತೆ ರೀ. 40 ಟನ್ ತನಕ ರೀ. ಅಂದ್ರೆ ರೀ ಈಗ ರೇಟ ಜಾಸ್ತಿ ಐತ್ರಿ ಸರ್ ಈ ಸಲ ರೀ. ಎಲ್ಲ ಮಾಡಿದ್ರೆ ಸರ ಎಲ್ಲ ಕೈ ಬಂತು ಬಾಯಿ ಬರಲ್ದಂಗೆ ಆಗೈತ್ರಿ ಸರ. ಈಗ ಇಷ್ಟ್ರಾಗೇನು ಒಟ್ಟು ಇನ್ನು ಭಾಳ ಆದ್ರೆ ಒಂದು 8-10 ದಿನದಾಗ ಕುಲಾಕಿ ಸರ್ ಏನು ರೀ. ಅಷ್ಟ್ರಾಗರ ನಿನ್ನೆ ಮಳೆ ಬತ್ರಿ ಸರ, ಎಲ್ಲ ತಾಡ್ಪತ್ರಿ ಸಡ್ನೈಟ್ ರೀ ಎಲ್ಲ ಹರಿದು ಹೋದವು ರೀ. ಮತ್ತು ಇವತ್ತು ರೀ ಈಗ ಮತ್ತೆ ಮಳೆ ಆತು ರೀ. ಈಗೂ ಎಲ್ಲ ಫುಲ್ ಮಳೆ ಆಗಿ ಎಲ್ಲ ಸಡ್ನೈಟ ಬ್ಯಾಂಗಡಿ ಎಲ್ಲ ಹರಿದಾವೆ ರೀ. ನಮ್ಮ ಲಕ್ಷಾಂತರ ರೂಪಾಯಿ ಎಲ್ಲ ಹಾಳಾಗೈತೆ ರೀ. ಎಲ್ಲ ಖರೀದಾಗಿಬಿಟ್ಟೈತೆ ರೀ. ಯಾವುದೋ ಒಂದು ಬಾಕ್ಸ್ ಚಲೋ ಕಾಣ್ವತ್ರಿ ಅದ್ರಾಗ ರೀ. ಎಲ್ಲ ನೀರು ಹಡ್ದೈತೆ ರೀ, ತೋದೈತೆ ರೀ, ಎಲ್ಲ ಕಾಳು ಉಬ್ಬ್ಯಾವ ರೀ, ಎಲ್ಲ ಕರ್ರಗಾಗೈತೆ ರೀ. ಎಲ್ಲ ಕೈ ಬಂತು ಬಾಯಿ ಬರಲ್ದಂಗೆ ಆಗೈತೆ ಸರ್.